ಹಲೋ ಫ್ರೆಂಡ್ಸ್, ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ದೇವಿಗೆ ತುಂಬಾ ಪ್ರಿಯವಾದ ಕಮಲದ ಮೊಗ್ಗನ ಒಂದು ಹಾರವನ್ನು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವೀಕ್ಷಕರಾಗಿದ್ದರೆ ಇವಾಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಹೇಗೆ ಹಾರವನ್ನು ಮಾಡೋದು ಅಂತ ನಾನು ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿಯ ಕಮಲದ ಮೊಗ್ಗನ್ನು ಹೇಗೆ ಮಾಡ್ಕೊಳ್ಳೋದು ಅನ್ನೋದನ್ನು ನಾನು ಆಲ್ರೆಡಿ ನನ್ನ ವಿಡಿಯೋದಲ್ಲಿ ಹಾಕಿದ್ದೀನಿ. ನೀವು ನನ್ನ ಚಾನಲ್ನ ಒಂದು ಮೇಲ್ಗಡೆ ಐ ಬಟನಲ್ಲಿ ಬರ್ತಾ ಇದೆ, ನನ್ನ ಚಾನಲ್ನಲ್ಲೂ ಸಹ ಸಿಗತ್ತೆ ಫ್ರೆಂಡ್ಸ್. ಮೊದಲು ನೋಡಿ, ಈ ಥರ ಬ್ಲೌಸ್ ಪೀಸ್ನ ಫೋಲ್ಡಿಂಗ್ ಮಾಡಿಕೊಂಡು ಸೈಡಲ್ಲಿ ಈ ರೀತಿ ಎಕ್ಸ್ಟ್ರಾ ದಾರ ಬಂದಿರೋದನ್ನೆಲ್ಲ ನೀಟಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ನಂತರ ಇಲ್ಲಿ ಸ್ಕೇಲ್ನ ತೊಗೊಂಡ್ಬಿಟ್ಟು 2.5 ಇಂಚ್ಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಇದನ್ನು ಕಟ್ ಮಾಡ್ಕೋತಾ ಇದ್ದೀನಿ. ಈಗ ಹೀಗೆ ಫೋಲ್ಡ್ ಮಾಡ್ಕೊಂಡ್ಬಿಟ್ಟು ಇದನ್ನು ಜಿಗ್ಜಾಗ್ ಶೇಪಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ.
ಇದೇ ಥರ ಎರಡು ಸೈಡಲ್ಲೂ ಕಟ್ ಮಾಡ್ಕೋತೀನಿ. ನೋಡಿ, ಇದೇ ರೀತಿಯಲ್ಲಿ ಇದಿಷ್ಟು ಪೀಸ್ನು ಕಟ್ ಮಾಡ್ಕೋತಾ ಇದ್ದೀನಿ. ಇವಾಗ ನೋಡಿ, ಅಷ್ಟು ಪೀಸನ್ನು ಕಟ್ ಮಾಡಿಕೊಂಡು ಆಗಿದೆ. ನಂತರ ಹೀಗೆ ಇದನ್ನು ಸುಟ್ಕೋತಾ ಇದ್ದೀನಿ. ಇದೇ ರೀತಿಯಲ್ಲಿ ಅಷ್ಟು ಪೀಸುಗಳನ್ನು ಸುಟ್ಕೋತಾ ಇದ್ದೀನಿ. ಇವಾಗ ನೋಡಿ, ರಿಂಗನ್ನು ಹಾಕಿದ್ದೀನಿ, ಒಂದು ದಾರಕ್ಕೆ ಸೂಜಿಯನ್ನು ಹಾಕ್ಕೊಂಡಿದ್ದೀನಿ. ಈಗ ನಾನಿಲ್ಲಿ 4 ಗೋಲ್ಡನ್ ಬೀಡ್ಸ್ಗಳನ್ನು ಹಾಕ್ತಾಯಿದ್ದೀನಿ. ಹೀಗೆ ನೆಕ್ಸ್ಟು ಈ ಸುಟ್ಟು ರೆಡಿ ಮಾಡ್ಕೊಂಡಿರೋ ಪೀಸ್ಗಳನ್ನು ಹೀಗೆ ಮಧ್ಯದಿಂದ ಹೀಗೆ ಹಾಕ್ತಾ ಹೋಗ್ತಾಯಿದ್ದೀನಿ. ಎಷ್ಟು ಹತ್ತಿರಕ್ಕೆ ಸಾಧ್ಯ ಆಗುತ್ತೋ ಅಷ್ಟು ಹತ್ತಿರಕ್ಕೆ ಹಾಕ್ತಾ ಹೋಗಬೇಕು. ತುಂಬ ದೂರ ಹಾಕಿದರೆ ಚೆನ್ನಾಗಿ ಅನಿಸಲ್ಲ ಇದು. ಇವಾಗ ನೋಡಿ, ಹೀಗೆ ಇಲ್ಲಿ ಟರ್ನ್ ಮಾಡ್ಕೋಬೇಕು. ಇದೇ ರೀತಿಯಲ್ಲಿ ನಾನು ಇಷ್ಟು ಪೀಸಸ್ಗಳನ್ನು ಮಾಡ್ಕೊಂಡಿದ್ದೀನಲ್ಲ, ಅದೆಲ್ಲವನ್ನು ಹೀಗೆ ಹಾಕ್ಕೋತಾ ಇದ್ದೀನಿ. ನೋಡಿ, ಇದ್ರ ಜೊತೆಗೆ ನಾನು ಮತ್ತೆ ಎರಡು ಪೀಸ್ಗಳು ಸಾಕು, ಸೇಮ್ ಸೈಜ್ನಲ್ಲಿ ಗ್ರೀನ್ ಕಲರ್ ಬಟ್ಟೆಯಲ್ಲಿ ಕಟ್ ಮಾಡಿಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ.
ಹಾಕಿ ಆದ ನಂತರ ಮತ್ತೊಂದು ಗ್ರೀನ್ ಕಲರ್ ಪೀಸ್ನ ಹಾಕಿದ್ದೀನಿ. ನಂತರ ಮತ್ತೆ 18 ಬ್ಲೂ ಕಲರ್ ಪೀಸ್ನ ಪೋಣಿಸ್ಕೊಂಡಿದ್ದೀನಿ. ಫೈನಲ್ಲಾಗಿ ನೋಡಿ, ಮತ್ತು 4 ಗೋಲ್ಡನ್ ಬೀಡ್ಸ್ನ ಹಾಕಿಬಿಟ್ಟು ರಿಂಗನ್ನು ಹಾಕಿ ಟೈಟಾಗಿ ನಾಟನ್ನು ಹಾಕಿ ನಂತರ ಗೋಲ್ಡನ್ ಬೀಡ್ಸ್ ಒಳಗಡೆ ಹೀಗೆ ನೀಡನ್ನು ಪಾಸ್ ಮಾಡಿಬಿಟ್ಟು ಥ್ರೆಡ್ಡನ್ನು ಎಕ್ಸ್ಟ್ರಾ ಇರೋದನ್ನು ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಸುಂದರವಾದ ಕಮಲದ ಹೂವಿನ ಹಾರ ರೆಡಿಯಾಗಿದೆ. ಎಷ್ಟು ಗ್ರ್ಯಾಂಡಾಗಿ ಕಾಣಿಸುತ್ತೆ ನೋಡಿ. ಎಕ್ಸಾಕ್ಟಾಗಿ ನಿಮಗೆ ಕಮಲದ ಹೂವಿನ ಮೊಗ್ಗನ್ನೇ ಇಟ್ಟಾಗೆ ಅನಿಸ್ತಾ ಇದೆ ಅಲ್ವಾ? ನೋಡಿ, ವರಮಹಾಲಕ್ಷ್ಮಿ ದೇವಿಗಂತೂ ತುಂಬ ಪ್ರಿಯವಾದ ಈ ಕಮಲದ ಹೂವಿನ ಹಾರವನ್ನು ನೀವು ಸಹ ಈ ವರ್ಷದ ಹಬ್ಬದಲ್ಲಿ ಮಾಡಿ ದೇವಿಯನ್ನು ಅಲಂಕರಿಸ್ಬೋದು. ನೋಡಿ, ಈ ಬ್ಲೌಸ್ ಪೀಸ್ ಕಲರ್ ಕಾಂಬಿನೇಷನ್ ಇದೆ, ಅದನ್ನು ನೀವು ಸಹ ಚೇಂಜ್ ಮಾಡ್ಕೋಬೋದು ನೋಡಿ. ಆದರೆ ಈ ಬಡ್ಡೇನಿರತ್ತಲ್ಲ, ಅದಕ್ಕೆ ವಿರುದ್ಧವಾದ ಕಲರನ್ನು ಹಾಕಿದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ನನ್ನು ತಿಳಿಸಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye, thank you for watching friends.